ಓಂ ನಮಃ ಶಿವಾಯ. ಈ ನಮ್ಮ ಶ್ರೀ ಮಹರ್ಷಿ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಬಯಸುತ್ತೇನೆ. ಹಿಂದಿನ ಸಂಚಿಕೆಯಲ್ಲಿ ಶ್ರೀ ಅಗಸ್ತ್ಯ ಮಂತ್ರವನ್ನು ಹೇಗೆ ಹೇಳಬೇಕು ಅನ್ನೋದ ಹೇಳ್ಕೊಟ್ಟಿದ್ದೆ. ಇವತ್ತು ಯಾವ ರೀತಿ ಅದನ್ನು ಪಠಿಸ್ಬೇಕು ಅನ್ನೋದ, 48 ಬಾರಿ ಪಠಿಸ್ಬೇಕು ಅನ್ನೋದ ಈ ಸಂಚಿಕೆಯಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಮೊಟ್ಟ ಮೊದಲನೇ ಬಾರಿಗೆ ಓಂ ಓಂಕಾರ ಕೊಡಗುಗಿರಿ ಸರ್ವಭೂತ ಸದಾನಂದ ಸದ್ಗುರು ಶ್ರೀ ಅಗಸ್ತ್ಯೇಶ್ವರರೇ ನಮಃ. ಈ ಒಂದು ಅಗಸ್ತ್ಯೇಶ್ವರ ಮಂತ್ರವನ್ನು ಹೇಗೆ ಪಠಿಸ್ಬೋದನ್ನು ಹೀಗೆ ಹೇಳ್ಕೊಡ್ತೀನಿ. ಮೊಟ್ಟ ಮೊದಲ ಬಾರಿಗೆ ಗಣೇಶನನ್ನು ನೆನೆಸ್ಕೊಳ್ಳಿ. ನಿಮ್ಗೇನು ಕಷ್ಟನೋ ಸುಖನೋ ಅದನ್ನೆಲ್ಲ ಗಣೇಶನ ಹತ್ರ ಹಂಚ್ಕೊಳ್ಳಿ. ಮುಂದೆ ತಮ್ಮ ತಂದೆ ತಾಯಿನ ನೆನೆಸ್ಕೊಂಡು ಅವರ ಪಾದದ ಹತ್ರ ಅರ್ಪಿಸಿ. ಅದೇ ರೀತಿ ಶ್ರೀ ಅಗಸ್ತ್ಯೇಶ್ವರನ ನೆನೆಸ್ಕೊಂಡು ಈ ಒಂದು ಅಗಸ್ತ್ಯೇಶ್ವರ ಮಂತ್ರ 48 ಬಾರಿ ಪಠಿಸಿ. ನಿಮ್ಗೆ ಏನೇ ಕಷ್ಟ ಇದ್ದರೂ ಅದು ಪರಿಹಾರ ಆಗುತ್ತದೆ. ಈ ರೀತಿ ಪಠಿಸಿದರೆ ನಿಮಗೆ ಏನೇ ಕಷ್ಟ ಇರಲಿ ಅದು 100% ಸಕ್ಸಸ್ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ನೀವು ಏನೇ ಹೇಳ್ಬೇಕಾದ್ರೂ ತಮ್ಮ ಮನಸ್ಸು ದೇವರು ಅಷ್ಟೇ ಇರಬೇಕು, ಮಧ್ಯೆ ಯಾವುದೇ ರೀತಿ ಡಿಸ್ಟರ್ಬ್ ಆಗಬಾರ್ದು. ಈ ಮೊದಲು ಗಣೇಶ ಅಂದರೆ ಗಣೇಶನ ಪಾದನೇ ಬರಬೇಕು, ನೆಕ್ಸ್ಟು ಅಪ್ಪ ಅಮ್ಮ ಅಂದರೆ ಅಪ್ಪ ಅಮ್ಮನೇ ಬರಬೇಕು, ನೆಕ್ಸ್ಟು ನಿಮ್ಮದು ಮನೆ ದೇವರು, ತಮ್ಮ ತಮ್ಮ ಮನೆ ದೇವ್ರು ನೆನೆಸ್ಕೊಂಡು ಓಂ ಓಂಕಾರ ಕೊಡಗುಗಿರಿ ಸರ್ವಭೂತ ಸದಾನಂದ ಸದ್ಗುರು ಶ್ರೀ ಅಗಸ್ತ್ಯೇಶ್ವರ ನಮಃ ಅಂತ ಹೇಳಿ ತಮ್ಮ ಏನೇ ಕಷ್ಟ ಇದ್ದರೂ ಮನೆ ದೇವ್ರನ್ನ ಯಾವುದೇ ರೀತಿಲಿದ್ದರೂ ಮನೆ ದೇವ್ರನ್ನ ಮಾತ್ರ ನೆನೆಸ್ತಾ ಬಿಡಬೇಡಿ, ಅವರೇ ನಿಮಗೆ ದಾರಿ ತೋರಿಸೋದು. ನೆಕ್ಸ್ಟು ನಿಮಗೆ ಅಗಸ್ತ್ಯೇಶ್ವರ ನೆನೆಸ್ಕೊಂಡು ಮಹರ್ಷಿಗಳು ನೆನೆಸ್ಕೊಂಡು ತಮ್ಮ ಮಂತ್ರವನ್ನು 48 ಬಾರಿ ಬೆಳಗ್ಗೆ ಹಾಗೂ ಸಂಜೆ ತುಪ್ಪ ದೀಪ ಹಚ್ಬಿಟ್ಟು ಹೇಳ್ಕೊಂಡು ನಿಮ್ದೇನೇ ಸಮಸ್ಯೆ ಇದು ಬಗೆಹರಿಸುತ್ತದೆ. ಓಂ ನಮಃ ಶಿವಾಯ.